ಶ್ರೀ ಗುರುಭ್ಯೋ ನಮಃ. ನೂತನವಾಗಿ ಪ್ರಾರಂಭವಾಗಿರ್ತಕ್ಕಂತಹ ನವಕಾರ್ ಮೊಬೈಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಈ ಸಮಾರಂಭದ ಪರಿವಾರವಾಗಿರ್ತಕ್ಕಂತಹ ನಮ್ಮ ಸುಂದರ್ಲಾಲ್ ಕಟಾರಿಯ ಕುಟುಂಬದವರಿಗೆ ಮೊದಲನೆಯದಾಗಿ ನಾವು ಶುಭವನ್ನ, ಆಶೀರ್ವಾದವನ್ನ ಕೋರ್ತಾ ಇದ್ದೇವೆ. ಅವರು ಮನೆತನಕ್ಕೆ ನಮ್ಮ ಕೊಪ್ಪಳದ ಗವಿಮಠದ ಪೂಜ್ಯರಿಡ್ಕೊಂಡು ನಮ್ಮೆಲ್ಲ ಪರಮ ಪೂಜ್ಯರ ಆಶೀರ್ವಾದ ಸದಾವ ಕಾಲ ಇರ್ತದೆ ಅಂತಕ್ಕಂತಹ ಮಾತುಗಳನ್ನು ಈ ಸಮಯದಲ್ಲಿ ಹೇಳಿ, ಸಾಮಾಜಿಕವಾಗಿರ್ತಕ್ಕಂತಹ ಅನೇಕ ಒಳ್ಳೆಯ ಕೆಲಸಗಳನ್ನು ನಮ್ಮ ಸುಂದರ್ಲಾಲ್ ಕಟಾರಿಯ ಅವರ ಮಗವಾಗಿರ್ತಕ್ಕಂತಹ ನವೀನ್ ಅವರು ಸಮಾಜದಲ್ಲಿ ಒಳ್ಳೆಯ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇದು ಉದ್ಯಮದ ಜೊತೆಯೂ ಕೂಡ ಸಮಾಜದ ಸೇವೆಯಲ್ಲಿ ಮನುಷ್ಯ ತೊಡಗಿಸಿಕೊಳ್ಳೋದು ಬಹಳ ಮುಖ್ಯ ಅಂತಕ್ಕಂತಹ ವಿಷಯ. ನಿಜವಾಗ್ಲೂ ಅವರು ಬರೀ ಉದ್ಯೋಗಕ್ಕೆ ಮಾತ್ರ ಸೀಮಿತ ಆಗಲಾರದನೆ ಅನೇಕ ಒಳ್ಳೆಯ ಸಮಾಜ ಕಾರ್ಯಗಳಿಗೆ ಬಹಳಷ್ಟು ಸ್ಪಂದನೆ ಮತ್ತು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿಯೂ ಕೂಡ ಗ್ರಾಹಕರಿಗೆ ಬಹಳ ಪ್ರೀತಿಯಿಂದ, ವಿಶ್ವಾಸದಿಂದ ಕಾಣ್ತಕ್ಕಂತಹ ಒಂದು ಮೊಬೈಲ್ ಶಾಪ್ ಅಂದ್ರೂ ಕೂಡ ನಮ್ಮ ನವಕಾರ ಮೊಬೈಲ್ ಶಾಪ್ ಅಂತ ಹೇಳಬೇಕಾಗ್ತಾ ಇದೆ. ತಾವು ಬೆಳೆಯುವುದು ಮಾತ್ರ ಅಲ್ಲಲಾರದನೆ ಅನೇಕ ಭಾಗಗಳಲ್ಲಿ ತಮ್ಮ ಮುಖಾಂತರವಾಗಿ ಅನೇಕ ಮೊಬೈಲ್ ಶಾಪ್ಗಳನ್ನು ತೆಗೆಯುವ ಮುಖಾಂತರವಾಗಿ ಆ ಕುಟುಂಬಗಳಿಗೂ ಕೂಡ ಒಳ್ಳೆಯ ಆಶ್ರಯವನ್ನು ಕೊಟ್ಟಿರ್ತಕ್ಕಂಥವರಾಗಿದ್ದಾರೆ. ಈ ಮೊಬೈಲ್ ಶಾಪ್ ಎಲೆಕ್ಟ್ರಾನಿಕ್ ಉತ್ತಮವಾಗಿ ನಡೀಲಿ, ಇದು ಉತ್ತರೋತ್ತರವಾಗಿ ಬೆಳೀಲಿ, ಗ್ರಾಹಕರಿಗೆ ಒಳ್ಳೆಯವಾಗಿರ್ತಕ್ಕಂತಹ ವಸ್ತುಗಳನ್ನು ಕೊಡಲಿ, ಗ್ರಾಹಕರಿಗೆ ಪ್ರೀತಿ ವಿಶ್ವಾಸವನ್ನು ತೋರ್ತಕ್ಕಂಥ ಒಂದು ಒಳ್ಳೆಯ ಶಾಪ್ ಆಗಲಿ ಅಂತಕ್ಕಂಥ ಒಂದು ಆಶೀರ್ವಾದವನ್ನು ಈ ಸಮಯದಲ್ಲಿ ಮಾಡಿ, ಕೊಪ್ಪಳದ ಗವಿಮಠದ ಪರಮ ಪೂಜ್ಯರು ಕೂಡ ಕೆಲವೇ ದಿನಗಳಲ್ಲಿ ಈ ಶಾಪಿಗೆ ಬಂದು ಆಶೀರ್ವಾದವನ್ನ ಮಾಡ್ತೀವಿ ಅಂತಕ್ಕಂತಹ ಮಾತುಗಳನ್ನು ಕೂಡ ತಿಳಿಸಿದ್ದಾರೆ. ಇದು ಎಲ್ಲರೂ ಸಾರ್ವಜನಿಕರು ಇದರ ಮೊಬೈಲ್ ಶಾಪಿನ ಸದುಪಯೋಗವನ್ನು ತೆಗೆದುಕೊಳ್ಳಿರಿ ಅಂತಕ್ಕಂಥದನ್ನು ಶುಭವನ್ನು ಕೋರುತ್ತೇವೆ.
ಈ ದಿನ ಸುಂದರ್ಲಾಲ್ ಕಟಾರಿಯ ಮತ್ತು ನವೀನ್ ಲಾಲ್ ಕಟಾರಿಯವರ ಒಂದು ನೂತನವಾಗಿ ಪ್ರಾರಂಭಿಸಿರುವಂತಹ ನವಲ್ಕರ್ ಮೊಬೈಲ್ ಸೆಂಟರ್ ಮತ್ತು ಎಲೆಕ್ಟ್ರಾನಿಕ್ಸ್ ಅಂತಂದ್ರೆ ಇದು ಎರಡನೇ ಬ್ರಾಂಚ್ ಇದೆ. ಈಗಾಗಲೇ ಮೊದಲನೇ ಒಂದು ಉದ್ಘಾಟನಾ ಸಮಾರಂಭ ಗವಿಸಿದ್ದೇಶ್ವರ ಸ್ವಾಮಿಗಳವರ ಮುಖಾಂತರವಾಗಿ ಅವತ್ತಿನ ದಿವಸ ಉದ್ಘಾಟನೆಗೊಂಡಿತ್ತು. ಈಗ ಎರಡನೇ ಬ್ರಾಂಚ್ ಇದು. ಅಂತಂದ್ರೆ ಇವತ್ತಿನ ದಿವಸ ಈ ಒಂದು ನವಲ್ಕರ್ ಮತ್ತು ಎಲೆಕ್ಟ್ರಾನಿಕ್ಸ್ ಒಂದು ಈ ಒಂದು ಮಳಿಗೆ ನೂತನವಾಗಿ ಪ್ರಾರಂಭಗೊಂಡಿದೆ. ಯಾಕಂತಂದ್ರೆ ಈ ಒಂದು ಅಂಗಡಿಯ ವಿಶೇಷತೆ ಏನಪ್ಪಾ ಅಂತಂದ್ರೆ ಯಾವುದೇ ಒಂದು ಅಂಗಡಿಗೆ ಹೋದ್ರೂ ಸಹಿತ ಅದರದೇ ಆದ ಒಂದು ಇದು ಇರ್ತದೆ. ಆದ್ರೆ ಈ ಒಂದು ಒಂದು ನವೀನ್ ಕುಮಾರ್ ಕಟಾರಿ ಅವರ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಯಾವುದೇ ಒಂದು ಮೊಬೈಲ್ ತಗೊಳ್ಕೊಳ್ರಿ ಅಥವಾ ಏನಾದ್ರೂ ಒಂದು ಎಲೆಕ್ಟ್ರಾನಿಕ್ಸ್ ಐಟಮ್ ತಗೊಂಡ್ರು ಸಹಿತ ರೀಸನಬಲ್ ರೇಟಿಗೆ ಕೊಡ್ತಕ್ಕಂಥ ಏಕೈಕ ಒಂದು ಸಿಂಧನೂರಿನಲ್ಲಿ ನವಲ್ಕರ್ ಮೊಬೈಲ್ ಸೆಂಟರ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪ್ರತಿಯೊಬ್ಬರು ಸಹಿತ ಈ ಒಂದು ಒಂದು ಮೊಬೈಲ್ ಒಂದು ಸೆಂಟರ್ ಮತ್ತು ಎಲೆಕ್ಟ್ರಾನಿಕ್ಸ್ ಒಂದು ಸಾರ್ವಜನಿಕವಾಗಿ ಸಾರ್ವಜನಿಕರು ಎಲ್ಲರೂ ಸದುಪಯೋಗ ಪಡಿಸಿಕೊಳ್ಳ್ರಿ ಅಂತೇಳಿ ಇವತ್ತಿನ ದಿವಸ ತಿಳಿಸಿ, ಹಾಗೇನೆ ನಮ್ಮ ನವೀನ್ ಕುಮಾರ್ ಕಟಾರಿ ಅವರು ಬಹಳಷ್ಟು ಒಂದು ಸಾರ್ವಜನಿಕದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಹಲವಾರು ಸಮಾಜ ಸೇವೆಗಳನ್ನು ಮಾಡಿದ್ದಾರೆ. ಆ ಸಾಮಾಜಿಕ ತಮ್ಮ ಒಂದು ವ್ಯವಹಾರದ ಜೊತೆಗೆ ಅನಾಥ ಮತ್ತು ಬಡ ಮಕ್ಕಳಿಗೆ ಸಹಿತ ಅವರದೇ ಆದ ಒಂದು ಸೇವೆಯನ್ನು ಈ ಒಂದು ಆ, ನವೀನ್ ಕುಮಾರ್ ಕಟಾರಿ ಅವರು ಮಾಡ್ತಾ ಬಂದಿದ್ದಾರೆ. ಯಾರು ಅನಾಥರು ಇರ್ತಾರೋ, ಯಾರು ನಿರ್ಗತಿಕರು ಇರ್ತಾರೋ ಅಂತ ಒಂದು ಶಾಲೆಗಳಿಗೆ ಭೇಟಿ ಕೊಟ್ಟು ಹಲವಾರು ತಮ್ಮದೇ ಆದ ಒಂದು ಬಟ್ಟೆನೋ ಪುಸ್ತಕನೋ ಅಥವಾ ಹಲವಾರು ರೀತಿಯ ಸಹಾಯ ಸಹಕಾರಗಳನ್ನು ಈ ನವೀನ್ ಕುಮಾರ್ ಕಟಾರಿ ಅವರು ಮಾಡಿದ್ದಾರೆ. ಇಂತಹ ಸಮಾಜ ಸೇವಕರು ನಮ್ಮ ಸಿಂಧನೂರಲ್ಲಿ ಇರುವುದು ಬಹಳಷ್ಟು ಒಂದು ಹೆಮ್ಮೆಯ ವಿಷಯ. ವ್ಯವಹಾರದ ಜೊತೆಗೆ ದಾನ ಧರ್ಮವನ್ನು ರೂಢಿಸಿಕೊಂಡಿರ್ತಕ್ಕಂಥ ಏಕೈಕ ಒಂದು ವ್ಯಕ್ತಿ ಯಾರಾದರೂ ಇದ್ರೆ ಅದು ನವೀನ್ ಕುಮಾರ್ ಕಟಾರಿ ಅವರು ಅಂತೇಳಿ ಇವತ್ತಿನ ದಿವಸ ಆದ್ರ ಅವರ ಜೊತೆಗೆ ಅವರ ತಂದೆಯರಾಗಿರ್ತಕ್ಕಂಥ ಸುಂದರಲಾಲ್ ಕಟಾರಿ ಅವರು ಅಂತೇಳಿ ಇವತ್ತಿನ ದಿವಸ ಮತ್ತೊಮ್ಮೆ ತಿಳಿಸಿ, ಈ ಒಂದು ನೂತನವಾಗಿ ಪ್ರಾರಂಭವಾಗಿರ್ತಕ್ಕಂಥ ನವಲ್ಕರ್ ಮೊಬೈಲ್ ಮತ್ತು ಎಲೆಕ್ಟ್ರಾನಿಕ್ಗೆ ಒಂದು ಶುಭ ಕೋರುತ್ತಾ ಇನ್ನ ಈ ಒಂದು ಎತ್ತರಕ್ಕೆ ಬೆಳೆಯಲಿ ಅಂತೇಳಿ ಅವರಿಗೆ ಶುಭಾಶೀರ್ವಾದವನ್ನು ನಾವು ಮಾಡೋದು.